ಗಾಜಾದ ನಾಗರಿಕರನ್ನ ಹಸಿವೆಗೆ ದೂಡಿ ಕೊಂದೇ ಬಿಡುತ್ತೇನೆ ಎಂಬ ರೀತಿಯಲ್ಲಿ ವರ್ತಿಸುತ್ತಿದ್ದ ನೇತನ್ಯಾಹು ಈಗ ಮೆತ್ತಗಾಗಿದ್ದಾರೆ. ತಾತ್ಕಾಲಿಕ ಕದನ ವಿರಾಮಕ್ಕೆ ಮುಂದಾಗಿದ್ದಾರೆ. ಇದರ ಹಿಂದೆ ಸೋಷಿಯಲ್ ಮೀಡಿಯಾದ ಬಹಳ ದೊಡ್ಡ ಪಾತ್ರ ಇದೆ. ಹಸಿವಿನಿಂದ ಸಾವಿಗೀಡಾಗ್ತಾ ಇರುವ ಗಾಜಾದ ಮಕ್ಕಳ ಚಿತ್ರವನ್ನ ಸೋಷಿಯಲ್ ಮೀಡಿಯಾ ಭಾರೀ ಪ್ರಮಾಣದಲ್ಲಿ ಹಂಚಿಕೊಂಡಿರುವುದು ಜಗತ್ತಿನ ಕಣ್ತರಿಸಿದೆ. ವಿಶ್ವಸಂಸ್ಥೆ ಮತ್ತು ಇತರ ರಾಷ್ಟ್ರಗಳು ಇಸ್ರೇಲ್ ಮೇಲೆ ಮುಗಿಬೀಳುವುದರೊಂದಿಗೆ ನೇತನ್ಯಾಹುಗೆ ಬೇರೆ ದಾರಿ ಇಲ್ಲದಂತಾಗಿದೆ. ನಾನು ಗಾಜಾವನ್ನ ಹಸಿವಿಗೆ ದೂಡುತ್ತಿಲ್ಲ, ಹಮಾಸ್ನ ಮೇಲೆ ಯುದ್ಧ ಸಾರಿದ್ದೇನೆ ಎಂದು ಇಸ್ರೇಲ್ ತನ್ನ ಕ್ರೌರ್ಯವನ್ನು ಸಮರ್ಥಿಸಿಕೊಂಡಿತು. ಆರಂಭದಲ್ಲಿ ಜಗತ್ತು ಇದನ್ನು ನಂಬಿತು. ಆದರೆ ಕ್ರಮೇಣ ಅದನ್ನು ಪ್ರಶ್ನಿಸಿದಾಗ ಇಸ್ರೇಲ್ ಒಂದು ತಂತ್ರ ಹೆಣೆಯಿತು. ವಿಶ್ವಸಂಸ್ಥೆಯ ನೆರವು ಕೇಂದ್ರಗಳನ್ನು ಮುಚ್ಚಿಸಿ ಅಮೆರಿಕ ನೇತೃತ್ವದಲ್ಲಿ ತಾನೇ ನೆರವು ಕೇಂದ್ರಗಳನ್ನು ತೆರೆಯುವ ನಾಟಕವಾಡಿತು. ಕೇವಲ ನಾಲ್ಕೇ ನಾಲ್ಕು ಕೇಂದ್ರಗಳನ್ನು ತೆರೆದು ಆಹಾರ ಪಡೆಯುವುದಕ್ಕಾಗಿ ಗಾಜಾದ ನಾಗರಿಕರನ್ನ ಪೈಪೋಟಿಗೆ ಇಳಿಸಿತು. ಹೀಗೆ ಆಹಾರಕ್ಕಾಗಿ ಕೈಚಾಚಿದವರ ಮೇಲೆ ಯೋಧರು ಗುಂಡು ಹಾರಿಸಿ ಪ್ರತಿದಿನ ಹತ್ಯೆ ನಡೆಸತೊಡಗಿದರು. ಆದರೆ ಇದರ ವಿರುದ್ಧ ಸೋಷಿಯಲ್ ಮೀಡಿಯಾ ಭಾರೀ ಪ್ರಮಾಣದಲ್ಲಿ ಜನಾಭಿಪ್ರಾಯವನ್ನು ಸಂಗ್ರಹಿಸಿತು. ಇದೀಗ ನೇತನ್ಯಾಹು ಮುಖ ಮುಚ್ಚಿಕೊಂಡಿದ್ದಾರೆ. ಆಹಾರವನ್ನು ಕೊಂಡು ಹೋದ ಟ್ರಕ್ಗಳನ್ನು ಗಾಜಾದ ಗಡಿಯೊಳಗೆ ಬಿಡಲೇಬೇಕಾದ ಅನಿವಾರ್ಯತೆಗೆ ಒಳಗಾಗಿದ್ದಾರೆ. ಯುಎಇ, ಜೋರ್ಡಾನ್, ಈಜಿಪ್ಟ್ ಮುಂತಾದ ರಾಷ್ಟ್ರಗಳ ನೆರವು ಟ್ರಕ್ಗಳು ಗಾಜಾದ ಒಳಗೆ ಪ್ರವೇಶಿಸಿವೆ. ಯುಎಇ ಒಂದೇ 25 ಟನ್ ಆಹಾರ ಧಾನ್ಯಗಳನ್ನು ಗಾಜಾದ ಒಳಗೆ ರವಾನಿಸಿದೆ. ಗಾಜಾಕ್ಕೆ ತಾತ್ಕಾಲಿಕ ಶುದ್ಧ ಕುಡಿಯುವ ನೀರಿನ ಪೈಪ್ಲೈನ್ ಅಳವಡಿಸಲು ಈಜಿಪ್ಟ್ಗೆ ಇಸ್ರೇಲ್ ಅನುಮತಿ ನೀಡಿದೆ. ಪಶ್ಚಿಮ ಗಾಜಾದಲ್ಲಿ ಅತ್ಯಧಿಕ ಜನರು ವಾಸಿಸುತ್ತಿದ್ದು, ಅಲ್ಲಿಗೆ ಈ ಪೈಪ್ಲೈನ್ ಮೂಲಕ ನೀರು ಸಾಗಿಸಲಾಗುತ್ತಿದೆ. ಇಲ್ಲಿ 6 ಲಕ್ಷ ಫೆಲಸ್ತೀನಿಯರು ವಾಸಿಸುತ್ತಿದ್ದಾರೆ. ಇದಕ್ಕಿಂತ ಮೊದಲು ಈಜಿಪ್ಟ್ ನಾಗರಿಕರು ಸಮುದ್ರದಲ್ಲಿ ನೀರಿನ ಬಾಟಲ್ಗಳನ್ನು ಹಾಕಿ ಗಾಜಾದ ತೀರಕ್ಕೆ ತಲುಪುವಂತೆ ಮಾಡಿದ ಹೃದಯ ವಿದ್ರಾವಕ ಪ್ರಯತ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.